ಎಲ್ರಿಗೂ ಶರಣು ಶರಣಾರ್ಥಿ. ಇದು ನಮ್ಮ ಬಸವನಾಡಿನ ಗೌರವಪೂರ್ವಕ ವಂದನೆ. ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ತಮಗೆಲ್ಲ ಸ್ವಾಗತ. ಆ, ಆರಂಭದಲ್ಲಿ ಒಂದು ಸಣ್ಣ ಮನವಿ ಇದೆ. ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ ಪ್ರಯತ್ನಕ್ಕೆ ಸ್ವಲ್ಪ ಬೆಂಬಲ ಕೊಡಿ ಅಂತ ಕೇಳ್ಕೊತೀನಿ.
ಹ್ಮ್
ಹಾಗೇನೆ ಈ ಕಾರ್ಯಕ್ರಮಕ್ಕೆ ಯಾವಾಗಲೂ ಸ್ಫೂರ್ತಿ ಸಹಕಾರ ಕೊಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ವಿಶೇಷವಾದ ಧನ್ಯವಾದಗಳು.
ಖಂಡಿತವಾಗಿಯೂ.
ಸರಿ, ಇವತ್ತು ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದ್ರೆ ಪರಮಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಜೀವನ ಮತ್ತೆ ಅವರ ಒಂದು ಆ, ಅಪಾರವಾದ ಸಮಾಜ ಸೇವೆ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ನಮ್ಮತ್ರ ಎರಡು ಮುಖ್ಯವಾದ ಆಧಾರಗಳಿವೆ. ಒಂದು ಯೂಟ್ಯೂಬ್ ವಿಡಿಯೋದಿಂದ ತಗೊಂಡ ಕೆಲವು ತುಣುಕುಗಳು, ಮತ್ತೊಂದು ಸ್ವಾಮೀಜಿಯವರ ಜೀವನ ಚರಿತ್ರೆಯ ಒಂದು ವಿವರವಾದ ಲೇಖನ.
ಹೌದು. ಸರಿ.
ಇವೆರಡನ್ನೂ ಇಟ್ಕೊಂಡು ಸ್ವಾಮೀಜಿಗಳ ತತ್ವಗಳು ಬರೀ ಮಾತಾಗಿರಲಿಲ್ಲ, ಅವು ಹೇಗೆ ಕೆಲಸ ಮಾಡಿದ್ವು, ಸಮಾಜದ ಮೇಲೆ ಅವುಗಳ ಪ್ರಭಾವ ಎಷ್ಟಿತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇದೇ ನಮ್ಮ ಇವತ್ತಿನ ಉದ್ದೇಶ.
ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ?
ಖಂಡಿತ. ಅವರ ಬದುಕಿನ ಪುಟಗಳನ್ನು ಒಂದೊಂದಾಗಿ ನೋಡೋಣ. ಮೊದಲಿಗೆ ಸ್ವಾಮೀಜಿಗಳ ಹಿನ್ನೆಲೆ. ಅವರ ಜನನ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ.
ಹ್ಮ್ ಬಸವಣ್ಣನವರ ನಾಡು.
ಹೌದು, ಬಸವಣ್ಣನವರ ನಾಡು. ಆಗಿನ ಕಾಲಕ್ಕೆ ಸ್ವಲ್ಪ ಬರಪೀಡಿತ ಪ್ರದೇಶವೇ ಅದು. ಆದರೂ ಮಹಾನ್ ಸುಧಾರಕರಿಗೆ ಜನ್ಮ ಕೊಟ್ಟ ನೆಲ ಅದು.
ಹೌದು.
ಸ್ವಾಮೀಜಿಗಳು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲೇ ಸಿಂದಗಿಯಲ್ಲೇ ಮುಗಿಸಿದರು. ಆಮೇಲೆ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದರು ಪ್ರೌಢ ಶಿಕ್ಷಣಕ್ಕೆ.
ಹ್ಮ್ ಆಮೇಲೆ ಕರ್ನಾಟಕ ವಿಶ್ವವಿದ್ಯಾಲಯ.
ಹೌದು, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ನಾತಕೋತ್ತರ ಪದವಿ ಅಂದ್ರೆ ಎಂಎ ಮಾಡಿದ್ರು. ಆ ಕಾಲದಲ್ಲೇ ಡಾಕ್ಟರ್ ದಾರಾ ಬೇಂದ್ರೆ, ಆಮೇಲೆ ಡಾಕ್ಟರ್ ಎಂಎಂ ಕಲ್ಬುರ್ಗಿಯವರಂಥ ದೊಡ್ಡ ಸಾಹಿತಿಗಳ ಒಡನಾಟ ಅವರಿಗೆ ಸಿಕ್ಕಿತ್ತು.
ಓ, ಅದು ಬಹಳ ಮುಖ್ಯವಾದದು. ಅಂದ್ರೆ ಅವರ ಚಿಂತನೆಗಳ ಮೇಲೆ ಖಂಡಿತ ಇದರ ಪ್ರಭಾವ ಇರುತ್ತೆ.
ಹೌದು, ಖಂಡಿತವಾಗಿಯೂ. ಗಮನಿಸಬೇಕಾದ ಅಂಶ ಅಂದ್ರೆ ಅವರ ಬೆಳವಣಿಗೆ ಬಸವತತ್ವಗಳ ನಾಡಿನಲ್ಲಿ ಮತ್ತೆ ಇಂತಹ ಶ್ರೇಷ್ಠ ಚಿಂತಕರ ಜೊತೆಯಲ್ಲಿ ಆಗಿದ್ದು.
ಹ್ಮ್ ಅಷ್ಟೇ ಅಲ್ಲ, ಅವರ ಚಿಕ್ಕಪ್ಪ ಕೂಡ ಒಬ್ಬ ತಪಸ್ವಿ ಸುಧಾರಕರಾಗಿದ್ರು. ಅವರಿಂದ ಆರಂಭಿಕ ಧಾರ್ಮಿಕ ಶಿಕ್ಷಣ ಸಿಕ್ಕಿತ್ತು.
ಹೌದಾ?
ಹೌದು. ಶಿಕ್ಷಣದ ಜೊತೆಗೆ ಅವರು ಗದುಗಿನ ಮೂರು ಸಾವಿರ ಮಠದಿಂದ ಬರ್ತಿದ್ದ ಪರಮಜ್ಯೋತಿ ಅಂತ ಒಂದು ಧಾರ್ಮಿಕ ಮಾಸಪತ್ರಿಕೆ ಇತ್ತು.
ಓ, ಪರಮಜ್ಯೋತಿ.
ಹೌದು, ಅದರ ಸಂಪಾದಕರಾಗಿಯೂ ಕೆಲಸ ಮಾಡಿದ್ರು. ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಆ ವೈಚಾರಿಕತೆ, ಬರವಣಿಗೆಯ ಶಕ್ತಿ ಮತ್ತೆ ಧಾರ್ಮಿಕ ಚಿಂತನೆಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋ ತುಡಿತ ಇತ್ತು ಅನ್ನೋದು ಗೊತ್ತಾಗುತ್ತೆ.
ಹೌದು, ಅದು ಅವರ ಮುಂದಿನ ಜೀವನಕ್ಕೆ ಒಂದು ತಳಹದಿ ಹಾಕಿಕೊಟ್ಟ ಹಾಗೆ.
ಖಂಡಿತ.
ಅವರ ವ್ಯಕ್ತಿತ್ವ ಎಷ್ಟು ಪ್ರಭಾವಶಾಲಿಯಾಗಿತ್ತು ಅಂದ್ರೆ ಅವರನ್ನ ಕರ್ನಾಟಕದ ವಿವೇಕಾನಂದ ಅಂತಾನೆ ಜನ ಕರಿತಿದ್ರಂತೆ.
ಹ್ಮ್.
ಅವರ ಮಾತು, ಚಿಂತನೆಗಳು ಎಷ್ಟು ಪ್ರಭಾವ ಬೀರಿದ್ವು ಅಂದ್ರೆ ಕರ್ನಾಟಕದ ಹಳೆಯ ಪ್ರಸಿದ್ಧ ಮಠಗಳು ಕೂಡ ತಮ್ಮ ಮಠಕ್ಕೆ ಇವರೇ ಪೀಠಾಧಿಪತಿ ಆಗ್ಬೇಕು ಅಂತ ಪೈಪೋಟಿ ನಡೆಸಿದ್ವಂತೆ.
ಅಬ್ಬಾ!
ಹೌದು. ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗದುಗಿನ ಬಹಳ ಐತಿಹಾಸಿಕವಾದ ಯಡಿಯೂರು ಡಂಬಳ ಗದಗಶ್ರೀ ತೋಂಟದಾರ್ಯ ಮಠ ಇದೆಯಲ್ಲ, ಅದರ ಹತ್ತೊಂಬತ್ತನೇ ಪೀಠಾಧಿಪತಿಗಳಾಗಿ ಅವರು ಆಯ್ಕೆಯಾದರು.
ಹೌದು.
ಈ ಮಠದ ಪರಂಪರೆನೇ ಎರಡನೇ ಬಸವೇಶ್ವರ ಅಂತ ಕರೆಯೋ ಯಡಿಯೂರು ಸಿದ್ಧಲಿಂಗೇಶ್ವರರಿಂದ ಶುರುವಾಗಿತ್ತು.
ಹೌದು, ಬಹಳ ದೊಡ್ಡ ಇತಿಹಾಸ ಇರೋ ಮಠ ಅದು. ಕೆಳದಿ ಅರಸರ ಕಾಲದಲ್ಲಿ ರಾಜಾಶ್ರಯ ಇತ್ತು, ಬ್ರಿಟಿಷರ ಕಾಲದಲ್ಲೂ ಅದಕ್ಕೆ ಮನ್ನಣೆ ಇತ್ತು.
ಹ್ಮ್
ಅದೇ ಇಪ್ಪತ್ತನೇ ಶತಮಾನದ ಮಧ್ಯದಲ್ಲಿ ಮಠದ ಆಡಳಿತ, ಅದರ ಒಂದು ವೈಭವ ಸ್ವಲ್ಪ ಕಷ್ಟದಲ್ಲಿತ್ತು ಅಂತ ಹೇಳ್ತಾರೆ.
ಓ ಹಾಗಾ?
ಹೌದು. ಇಂಥ ಒಂದು ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪೀಠಕ್ಕೆ ಬಂದ ಸ್ವಾಮೀಜಿಗಳು ಕೊಟ್ಟ ಮೊದಲ ಸಂದೇಶ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ಅವರ ಮುಂದಿನ ಸುಮಾರು ನಲವತ್ತೈದು ವರ್ಷಗಳ ಕೆಲ್ಸಕ್ಕೆ ಒಂದು ನೀಲಿನಕ್ಷೆ ಥರ ಇತ್ತು.
ಏನ್ ಹೇಳಿದ್ರು ಅವರು?
ಅವರು ಹೇಳಿದ್ದು, ಮಠಾಧಿಪತಿಯ ಕೆಲ್ಸ ಬರೀ ದೇವಸ್ಥಾನ ಗೋಪುರ ಕಟ್ಟೋದಲ್ಲ, ಜನರ ಮನಸ್ಸುಗಳನ್ನ ಕಟ್ಟೋದು ಅಂತ.
ಆಹಾ.
ಮಠಗಳು ಕೇವಲ ಭಜನೆ ಕೀರ್ತನೆಗಳ ಜಾಗ ಆಗ್ಬಾರ್ದು, ಅವು ಜಾತ್ಯತೀತತೆಯ ಜನಜಾಗೃತಿಯ ಕೇಂದ್ರಗಳಾಗ್ಬೇಕು. ಅಲ್ಲಿ ಸಾಹಿತ್ಯ, ಕಲೆ, ಸಂಸ್ಕೃತಿ ಬಗ್ಗೆ ಚರ್ಚೆ ನಡಿಬೇಕು.
ಹ್ಮ್
ಜಾತಿ ಆಚರಣೆಗಳೇ ಧರ್ಮ ಅನ್ನೋ ತಪ್ಪು ಕಲ್ಪನೆ ಹೋಗ್ಬೇಕು. ನಿಜವಾದ ಧರ್ಮ ಅಂದ್ರೆ ಮಾನವ ಪ್ರೀತಿ, ಕೋಮು ಸೌಹಾರ್ದತೆ, ತತ್ವಶಾಸ್ತ್ರ, ಮಾನವೀಯತೆ. ಇದು ಅವರ ಮಾತು.
ಅದ್ಭುತ ಮಾತುಗಳು. ಇವು ಬರೀ ಘೋಷಣೆಯಾಗಿ ಉಳಿಲಿಲ್ಲ ಅಂತ ಹೇಳ್ತೀರಿ.
ಖಂಡಿತ ಇಲ್ಲ. ಅವರ ಪ್ರತಿ ಕೆಲ್ಸದಲ್ಲೂ ನಾವಿದನ್ನ ನೋಡ್ಬೋದು.
ಜನರ ಮನಸ್ಸು ಕಟ್ಟುವುದು, ಇದು ನಿಜಕ್ಕೂ ದೊಡ್ಡ ದೃಷ್ಟಿಕೋನ. ಹಾಗಾದ್ರೆ ಇದು ಕಾರ್ಯರೂಪಕ್ಕೆ ಬಂದಿದ್ದು ಹೇಗೆ? ಅವರ ಸೇವೆಯ ಮುಖ್ಯ ಆಯಾಮಗಳನ್ನು ನೋಡೋಣ. ಮೊದಲಿಗೆ ಸಾಮಾಜಿಕ ಸುಧಾರಣೆ ಮತ್ತೆ ಸಾಮರಸ್ಯ.
ಹ್ಮ್
ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಅವರನ್ನ ಅಭಿನವ ಬಸವೇಶ್ವರ ಅಂತ ಕರೆದಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಲಿಂಗಾಯತ ಪ್ರಗತಿಪರ ಸಂಸ್ಥೆ ಅಂತ ಸ್ಥಾಪಿಸಿ ಸತತ ಮೂವತ್ತೇಳು ವರ್ಷ ಪ್ರತಿ ಸೋಮವಾರ ಒಂದೇ ಒಂದು ವಾರಾನೂ ತಪ್ಪಿಸದೆ ಶಿವಾನುಭವ ಕಾರ್ಯಕ್ರಮ ನಡೆಸಿದರು.
ಹೌದು.
ಇದೊಂದು ರೆಕಾರ್ಡ್ ಅಲ್ವಾ?
ಹೌದು, ಖಂಡಿತ. ಈ ಶಿವಾನುಭವ ಅನ್ನೋದು ಬರೀ ಒಂದು ಸಭೆ ಆಗಿರ್ಲಿಲ್ಲ, ಅದು ಬಸವಣ್ಣನವರ ಕಾಲದ ಅನುಭವ ಮಂಟಪದ ಒಂದು ತರಹದ ಆಧುನಿಕ ರೂಪ.
ಓ
ಅಲ್ಲಿ ಎಲ್ಲಾ ಜಾತಿ, ಧರ್ಮ, ವೃತ್ತಿಯ ಜನರಿಗೆ ಮುಕ್ತ ವೇದಿಕೆ ಇತ್ತು. ಕವಿಗಳು, ಕಲಾವಿದರು, ಚಿಂತಕರು, ಡಾಕ್ಟರ್ಗಳು, ರೈತರು, ಕಾರ್ಮಿಕರು, ವಿಜ್ಞಾನಿಗಳು, ಮೌಲ್ವಿಗಳು, ಜೈನ ಮುನಿಗಳು, ಧರ್ಮಾಧಿಕಾರಿಗಳು, ಹೀಗೆ ಎಲ್ಲರೂ ಸೇರ್ತಿದ್ರು.
ಹೌದಾ?
ಹೌದು, ತಮ್ಮ ಅನುಭವ ಹಂಚಿಕೊಳ್ತಿದ್ರು, ಚರ್ಚೆ ಮಾಡ್ತಿದ್ರು. ಇದು ಧರ್ಮ, ಸಾಹಿತ್ಯ, ಸಂಸ್ಕೃತಿಯನ್ನ ಸಮಾಜದ ಜೊತೆ ಬೆರೆಸಿದ ಒಂದು ದೊಡ್ಡ ಪ್ರಯೋಗ. ಒಂದು ರೀತಿ ಪ್ರಗತಿಪರ ಚಿಂತನೆಗಳ ಕಾರ್ಯಾಗಾರವಾಗಿತ್ತು ಅದು.
ಕರ್ನಾಟಕದ ಬಹುತೇಕ ಎಲ್ಲಾ ಬುದ್ಧಿಜೀವಿಗಳು ಅಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ಅದರ ಮಹತ್ವ ಅರ್ಥ ಆಗುತ್ತೆ.
ಖಂಡಿತ.
ಇದರ ಜೊತೆಗೆ ಜಾತ್ರೆಗಳಲ್ಲಿ ಸಹಭೋಜನ ಅಂದ್ರೆ ರೋಟಿ ಜಾತ್ರೆ ಶುರು ಮಾಡಿದ್ರಲ್ಲ, ಅದು ಕೂಡ ವಿಶೇಷ.
ಹೌದು ಹೌದು.
ಸುಮಾರು ಇಪ್ಪತ್ತೈದು ಸಾವಿರ ಜನ ಅವರವರ ಮನೆಯಿಂದ ತಂದ ಜೋಳದ ರೊಟ್ಟಿಗಳನ್ನ ಒಟ್ಟಿಗೆ ಕೂತು ಹಂಚ್ಕೊಂಡು ತಿಂದಿದ್ದು. ಅದು ಬರೀ ಊಟ ಅಲ್ಲ.
ಅಲ್ಲ, ಅದೊಂದು ಸಾಮರಸ್ಯದ ಸಂದೇಶ, ಜಾತಿ ಭೇದವನ್ನ ಮೀರಿದ ಒಂದು ಅನುಭವ ಅದು.
ಹೌದು.
ಅಷ್ಟೇ ಅಲ್ಲ, ಇನ್ನೊಂದು ಬಹಳ ಕ್ರಾಂತಿಕಾರಿ ಹೆಜ್ಜೆ ಅಂದ್ರೆ ಜಾತ್ರಾ ಮಹೋತ್ಸವದ ಅಧ್ಯಕ್ಷತೆಯನ್ನ ಪ್ರತಿ ವರ್ಷ ಬೇರೆ ಬೇರೆ ಸಮುದಾಯದವರಿಗೆ ಕೊಡೋದು.
ಹೌದಾ? ಯಾರಿಗೆಲ್ಲ?
ಮುಸ್ಲಿಂರು, ದಲಿತರು, ಜೈನರು, ಹೀಗೆ ಬೇರೆ ಬೇರೆ ಸಮುದಾಯದವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಿದ್ರು. ಇದು ಸಮಾಜದಲ್ಲಿರೋ ಜಾತಿ ಧರ್ಮದ ಗೋಡೆಗಳನ್ನ ಒಡೆಯೋ ಪ್ರಯತ್ನ. ಅವ್ರು ಹೇಳಿದ್ರಲ್ಲ, ಮಠ ಜಾತ್ಯತೀತತೆಯ ಕೇಂದ್ರ ಆಗ್ಬೇಕು ಅಂತ.
ಹೌದು, ಅದಕ್ಕೆ ಇದು ನೇರ ಉದಾಹರಣೆ.
ಖಂಡಿತ.
ಸರಿ, ಈಗ ಅವರ ಎರಡನೇ ಮುಖ್ಯ ಕಾಳಜಿ ಕೋಮು ಸೌಹಾರ್ದತೆ ಮತ್ತೆ ಜಾತ್ಯತೀತತೆ.
ಹೌದು
ಈ ವಿಷಯದಲ್ಲಿ ಅವರ ನಿಲುವು ತುಂಬಾ ಸ್ಪಷ್ಟವಾಗಿತ್ತು ಅಂತ ಮೂಲಗಳು ಹೇಳ್ತವೆ.
ಹೌದು, ಬಹಳ ಸ್ಪಷ್ಟವಾಗಿತ್ತು.
ನಮ್ಗೆ ಇವತ್ತು ಬೇಕಿರೋದು ದೇವಸ್ಥಾನ, ಮಸೀದಿಗಳಲ್ಲ, ಮಾನವೀಯತೆ ಅಂತ ನೇರವಾಗಿ ಹೇಳೋ ಧೈರ್ಯ ಅವರಿಗಿತ್ತು.
ಹ್ಮ್ ಬಾಬರಿ ಮಸೀದಿ ಧ್ವಂಸ ಆದಾಗ ಅದನ್ನ ಖಂಡಿಸಿ, ಅದು ಶೌರ್ಯದ ಸಂಕೇತ ಅಲ್ಲ, ಪ್ರತಿಯೊಂದು ಸಮುದಾಯದ ಕಟ್ಟಡಕ್ಕೂ ಅದರದ್ದೇ ಆದ ಇತಿಹಾಸ ಇದೆ ಅಂತ ಹೇಳಿದ್ರು.
ಅವರ ಮಾತುಗಳು ಕೆಲವೊಮ್ಮೆ ತೀಕ್ಷ್ಣವಾಗಿದ್ವು ಅಂತನೂ ಹೇಳ್ತಾರೆ.
ಹೌದು, ಆದರೆ ಚಿಂತನೆಗೆ ಹಚ್ಚುವಂತಿದ್ವು. ಗದಗ್ದಲ್ಲಿ ಒಮ್ಮೆ ಕೇಸರಿ ಮತ್ತೆ ಹಸಿರು ಧ್ವಜಗಳ ನಡುವಿನ ಸಂಘರ್ಷ ದೇಶಕ್ಕೆ ಒಳ್ಳೆದಲ್ಲ, ಆ ಬಟ್ಟೆ ತುಂಡುಗಳು ನಮ್ಮ ಮಾನ ಮುಚ್ಚಕ್ಕೂ ಸಾಕಾಗಲ್ಲ, ಅದಕ್ಕಾಗಿ ಯಾಕೆ ಸಾವಿರಾರು ಜೀವ ಹೋಗ್ಬೇಕು ಅಂತ ಪ್ರಶ್ನೆ ಮಾಡಿದ್ರು.
ಬಹಳ ಗಂಭೀರವಾದ ಪ್ರಶ್ನೆ.
ಹೌದು. ಅವರ ಮನ್ ಇನ್ನೊಂದು ಮಾತು ಬಹಳ ಪ್ರಸಿದ್ಧ. ಹಿಂದೂಗಳಿಗೆ ಗಾಂಧೀಜಿಯ ಹಿಂದುತ್ವ ಬೇಕು, ಗೋಡ್ಸೆಯದ್ದಲ್ಲ. ಮುಸ್ಲಿಮರಿಗೆ ಪೈಗಂಬರರ ಇಸ್ಲಾಂ ಬೇಕು, ಬಿನ್ ಲಾಡೆನ್ನದಲ್ಲ.
ವಾವ್, ಇದು ಇವತ್ತಿಗೂ ಎಷ್ಟು ಪ್ರಸ್ತುತ ಅಲ್ವಾ?
ಖಂಡಿತ. ಇವು ಬರೀ ಮಾತುಗಳಾಗಿರ್ಲಿಲ್ಲ. ಕೋಮು ಗಲಭೆ ಆದ ಕಡೆ, ಉದಾಹರಣೆಗೆ ನರೇಗಲ್, ಆಂದೋಲ, ಅಲ್ಲಿಗೆಲ್ಲ ಶಾಂತಿಯಾತ್ರೆಗಳನ್ನ ಮಾಡಿದ್ರು.
ಈ ತತ್ವಗಳ ಪಾಲನೆಗೆ ರಾಷ್ಟ್ರಮಟ್ಟದಲ್ಲೂ ಗುರುತಿಸುವಿಕೆ ಸಿಕ್ಕಿತ್ತಾ?
ಹೌದು, ಖಂಡಿತ. ಎರಡು ಸಾವಿರದ ಒಂದರಲ್ಲಿ ಭಾರತ ಸರ್ಕಾರ ಅವರಿಗೆ ರಾಷ್ಟ್ರೀಯ ಕೋಮು ಸೌಹಾರ್ದತಾ ಮತ್ತು ರಾಷ್ಟ್ರೀಯ ಭಾವೈಕ್ಯತಾ ಪ್ರಶಸ್ತಿ ಕೊಟ್ಟು ಗೌರವಿಸಿತು.
ಓ, ರಾಷ್ಟ್ರೀಯ ಪ್ರಶಸ್ತಿ!
ಹೌದು. ಆ ಪ್ರಶಸ್ತಿ ಸ್ವೀಕರಿಸಿ ದೆಹಲಿಯಲ್ಲಿ ಮಾತಾಡ್ಬೇಕಾದ್ರೆ ಭಾರತದ ಜಾತ್ಯತೀತತೆ ಬಗ್ಗೆ ಅವರು ಹೇಳಿದ್ದು ಬಹಳ ಚೆನ್ನಾಗಿತ್ತು. ಭಾರತ ಸಂವಿಧಾನ ಬಂದ್ಮೇಲೆ ಜಾತ್ಯತೀತ ಆಗಿದ್ದಲ್ಲ, ಇದು ಸಾವಿರಾರು ವರ್ಷದಿಂದ ಇಲ್ಲಿದೆ. ಈ ದೇಶ ನಾಸ್ತಿಕವಾದ, ಏಕದೇವತಾವಾದ, ಬಹುದೇವತಾವಾದ ಎಲ್ಲವನ್ನೂ ಒಪ್ಪುಕೊಂಡಿದೆ. ಹಾಗೇ ಇಸ್ಲಾಂ, ಕ್ರೈಸ್ಟ್, ಜೈನ ಧರ್ಮಗಳನ್ನೂ ಒಪ್ಪುಕೊಂಡಿದೆ ಅಂದ್ರು.
ಅವರ ತಿಳುವಳಿಕೆ ಎಷ್ಟು ಆಳವಾಗಿತ್ತು ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಹ್ಮ್
ಅಷ್ಟೇ ಅಲ್ಲ, ಈ ನಂಬಿಕೆಗಳನ್ನ ನಿಜ ಜೀವನದಲ್ಲಿ ಪಾಲಿಸಿದ್ದಕ್ಕೂ ಉದಾಹರಣೆಗಳಿವೆ. ಮಸೀದಿ ಕಟ್ಲಿಕ್ಕೆ, ಉರ್ದು ಶಾಲೆಗಳಿಗೆ.
ಹೌದು, ಅಣ್ಣಿಗೇರಿ ಮುಂಡರಗಿಯ ಉರ್ದು ಶಾಲೆಗಳಿಗೆ, ಎಸ್ಸಿ ಎಸ್ಟಿ ಹಾಸ್ಟೆಲ್ಗಳಿಗೆ ಮಠದ ಜಾಗವನ್ನೇ ದಾನ ಮಾಡಿದ್ರು. ಇದು ಅವರ ಬದ್ಧತೆಗೆ ಸಾಕ್ಷಿ.
ಅದಕ್ಕಾಗಿಯೇ ಆ ರಾಷ್ಟ್ರೀಯ ಪ್ರಶಸ್ತಿ ಬಂದಿದ್ದು.
ಹೌದು, ಮಾತು ಮತ್ತು ಕೃತಿ ಒಂದಾದಾಗ ಮಾತ್ರ ಅದಕ್ಕೊಂದು ಬೆಲೆ. ಅದು ಅವರ ಜೀವನದಲ್ಲಿ ಕಾಣ್ತಿತ್ತು.
ಸರಿ, ಈಗ ಮೂರನೇ ಆಯಾಮಕ್ಕೆ ಬರೋಣ, ದಾಸೋಹ. ಬಸವಣ್ಣನವರ ತತ್ವದಲ್ಲಿ ಕಾಯಕ ಮತ್ತು ದಾಸೋಹ ಬಹಳ ಮುಖ್ಯ. ಇದನ್ನ ಸ್ವಾಮೀಜಿಗಳು ಹೇಗೆ ಪಾಲಿಸಿದ್ರು?
ಇದನ್ನ ಅವರು ಅಕ್ಷರಶಃ ಪಾಲಿಸಿದ್ರು ಅಂತಾನೆ ಹೇಳ್ಬೋದು. ಮೊದಲು ಅನ್ನದಾಸೋಹದ ಬಗ್ಗೆ ಹೇಳೋದಾದ್ರೆ, ಯಡಿಯೂರು, ಕೆಗ್ಗೆರೆ, ಗದಗ, ಹಾವೇರಿ ಹೀಗೆ ಹಲವು ಕಡೆಗಳಲ್ಲಿ ನಿತ್ಯ ದಾಸೋಹ ಕೇಂದ್ರಗಳನ್ನ ಶುರು ಮಾಡಿದ್ರು.
ಹ್ಮ್
ಅಲ್ಲಿ ಜಾತಿ ಮತ ನೋಡದೆ ಪ್ರತಿದಿನ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಊಟದ ವ್ಯವಸ್ಥೆ ಮಾಡಿದ್ರು.
ಹದಿನೈದು ಸಾವಿರ ಜನರಿಗೆ ಹೌದಿನ?
ದಿನ. ಯೂಟ್ಯೂಬ್ ವಿಡಿಯೋದಲ್ಲಿ ಅವ್ರನ್ನ ಔದಾರ್ಯದ ದೇವರು ಅಂತ ಹೇಳಿದಾರಲ್ಲ, ಅದಕ್ಕೆ ಇದೂ ಒಂದು ಕಾರಣ. ಒಂದ್ಸಲ ತಮ್ಮ ಪಲ್ಲಕ್ಕಿಗಿದ್ದ ಚಿನ್ನದ ಕಳಶವನ್ನೇ ದಾಸೋಹಕ್ಕೆ ಕೊಟ್ರು ಅಂತಾನೂ ಹೇಳ್ತಾರೆ.
ಹಬ್ಬ, ಆದ್ರೆ ದಾಸೋಹ ಬರೀ ಅನ್ನಕ್ಕೆ ಸೀಮಿತ ಆಗಿರ್ಲಿಲ್ಲ ಅಂತ ಕೇಳಿದ್ದೀನಿ.
ಖಂಡಿತ ಇಲ್ಲ. ಬಹುಶಃ ಅದಕ್ಕಿಂತ ದೊಡ್ಡ ದಾಸೋಹ ಅಂದ್ರೆ ಮಠಕ್ಕೆ ರಾಜರಿಂದ, ಬ್ರಿಟಿಷರಿಂದ ಬಂದಿದ್ದ ಸುಮಾರು ನಾಲ್ಕು ಸಾವಿರ ಎಕರೆ ಫಲವತ್ತಾದ ಭೂಮಿ ಇತ್ತಲ್ಲ, ಸಾವಿರಾರು ಭೂಮಿ ಇಲ್ಲದ ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಹಂಚ್ಬಿಟ್ರು.
ಹೌದು. ಏನು, ನಾಲ್ಕು ಸಾವಿರ ಎಕರೆನಾ?
ಹೌದು, ಯಾವುದೇ ಗಲಾಟೆ ವಿವಾದ ಇಲ್ಲದೆ ಬಹಳ ಸಂತೋಷದಿಂದ ಹಂಚಿದ್ರು. ಇದೊಂದು ಐತಿಹಾಸಿಕ ಭೂದಾಸೋಹ, ನಿಜವಾದ ಬಸವ ತತ್ವದ ಪಾಲನೆ ಇದು.
ಇದು ಇದು ನಂಬೋಕೆ ಕಷ್ಟ ಆಗ್ತಿದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ.
ಹೌದು, ಇದು ಬರೀ ದಾನ ಅಲ್ಲ, ಸಾವಿರಾರು ಜನರ ಬದುಕನ್ನೇ ಬದಲಾಯಿಸಿದ ಒಂದು ದೊಡ್ಡ ಹೆಜ್ಜೆ.
ವಾವ್, ನಿಜಕ್ಕೂ ಸಾಮಾನ್ಯರ ಸ್ವಾಮೀಜಿಯವರು. ಸರಿ, ನಾಲ್ಕನೇ ಆಯಾಮಕ್ಕೆ ಹೋಗೋಣ, ಶಿಕ್ಷಣ ಮತ್ತೆ ಸಾಹಿತ್ಯ ಸೇವೆ.
ಹೌದು, ಸ್ವಾಮೀಜಿಗಳು ಮಠದ ಶಾಖೆಗಳನ್ನ ಬರೀ ಪೂಜೆ ಮಾಡೋ ಜಾಗಗಳಾಗಿ ಇಡ್ಲಿಲ್ಲ, ಅವುಗಳನ್ನ ಜ್ಞಾನ ಕೇಂದ್ರಗಳಾಗಿ, ಶಿಕ್ಷಣ ಕೇಂದ್ರಗಳಾಗಿ ಮಾಡಿದ್ರು.
ಹ್ಮ್
ವಿಶೇಷವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದ ಉತ್ತರ ಕರ್ನಾಟಕದ ರಾಯಚೂರು, ಗುಲ್ಬರ್ಗಾ ಅಂದ್ರೆ ಈಗಿನ ಕಲಬುರ್ಗಿ, ಕೊಪ್ಪಳ, ವಿಜಯಪುರ, ಬಳ್ಳಾರಿ, ಗದಗ ಈ ಜಿಲ್ಲೆಗಳಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನ ಶುರು ಮಾಡಿದ್ರು.
ಎಂಬತ್ತು. ಯಾವ ಥರದ ಸಂಸ್ಥೆಗಳು?
ಅದರಲ್ಲಿ ಅನಾಥಾಶ್ರಮಗಳು, I T I, polytechnic, Ayurveda college, engineering college, Sanskrit ಪಾಠಶಾಲೆಗಳು, ಹೀಗೆ ಎಲ್ಲಾ ತರಹದವೂ ಇದ್ವು.
ಎಲ್ಲಾ ವರ್ಗದವರಿಗೂ ಅನುಕೂಲ ಆಗುವ ಹಾಗೆ.
ಹೌದು, ಮುಖ್ಯವಾಗಿ ಈ ಸಂಸ್ಥೆಗಳ ಬಾಗಿಲು ಎಲ್ಲಾ ಜಾತಿ, ಎಲ್ಲಾ ಲಿಂಗದ ವಿದ್ಯಾರ್ಥಿಗಳಿಗೆ ತೆರೆದಿತ್ತು.
ಫೀಸು ತುಂಬಾನೇ ಕಡಿಮೆ. ಅರ್ಹರಾಗಿದ್ರೆ ಉಚಿತವಾಗಿ ಹಾಸ್ಟೆಲ್, ಊಟದ ವ್ಯವಸ್ಥೆ. ಇದು ಬಡ ರೈತರ, ಕಾರ್ಮಿಕರ ಮಕ್ಕಳಿಗೆ ದೊಡ್ಡ ವರದಾನ ಆಯಿತು.
ಇದು ಕೂಡ ಮನಸ್ಸು ಕಟ್ಟೋ ಕೆಲಸವೇ ಅಲ್ವಾ?
ಖಂಡಿತ.
ಶಿಕ್ಷಣದ ಜೊತೆ ಸಾಹಿತ್ಯ ಕ್ಷೇತ್ರದಲ್ಲೂ ಅವರ ಕೊಡುಗೆ ದೊಡ್ಡದು ಅಂತ ಹೇಳ್ತಾರೆ.
ಹೌದು, ಅವರು ಲಿಂಗಾಯತ ಅಧ್ಯಯನ ಸಂಸ್ಥೆ ಅಂತ ಸ್ಥಾಪಿಸಿ ಅದರ ಮೂಲಕ ಐನೂರಕ್ಕೂ ಹೆಚ್ಚು ಬಹಳ ಮೌಲ್ಯಯುತವಾದ ಪುಸ್ತಕಗಳನ್ನ ಪ್ರಕಟಿಸಿದ್ರು.
ಐನೂರಕ್ಕೂ ಹೆಚ್ಚು?
ಹೌದು. ಆ ಪುಸ್ತಕಗಳು ಬರೀ ಧಾರ್ಮಿಕ ವಿಷಯಗಳಿಗೆ ಸೀಮಿತ ಆಗಿರಲಿಲ್ಲ. ಕೋಮು ಸೌಹಾರ್ದತೆ, ರಾಷ್ಟ್ರೀಯ ಐಕ್ಯತೆ, ಭಾವೈಕ್ಯತೆ, ವೈವಿಧ್ಯತೆಯಲ್ಲಿ ಏಕತೆ, ಇಂಥ ಸಮಾಜಕ್ಕೆ ಬೇಕಾದ ಮೌಲ್ಯಗಳನ್ನ ಸಾರುವ ಪುಸ್ತಕಗಳಾಗಿದ್ವು. ಈ ಸಂಸ್ಥೆಯ ಕೆಲಸವನ್ನ ಗುರುತಿಸಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇದನ್ನ ತನ್ನ ಸಂಶೋಧನಾ ಕೇಂದ್ರವಾಗಿ ಮಾನ್ಯತೆ ನೀಡಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಸರ್ಕಾರ ಇದನ್ನ ಅತ್ಯುತ್ತಮ ಪ್ರಕಾಶಕ ಅಂತ ಗೌರವಿಸಿದೆ.
ಅವರ ಕೆಲಸ ಎಷ್ಟು ವಿಶಾಲವಾಗಿ ಹರಡಿಕೊಂಡಿತ್ತು. ಸರಿ, ಈಗ ಐದನೇ ಆಯಾಮಕ್ಕೆ ಬರೋಣ, ರೈತ ಕಲ್ಯಾಣ ಮತ್ತು ಪರಿಸರ ಕಾಳಜಿ.
ರೈತರ ಏಳಿಗೆ ಇಲ್ದೆ ಸಮಾಜದ ಏಳಿಗೆ ಇಲ್ಲ ಅನ್ನೋದು ಅವರ ನಂಬಿಕೆ ಆಗಿತ್ತು. ಅವರು ಬರೀ ಬೋಧನೆ ಮಾಡ್ಲಿಲ್ಲ, ತಾವೇ ಕೃಷಿಯಲ್ಲಿ ಹೊಸ ವಿಧಾನಗಳನ್ನ ಅಳವಡಿಸಿಕೊಂಡು ಮಾದರಿಯಾದ್ರು.
ಹೌದಾ?
ಹೌದು. ಒಂದು ಮುಖ್ಯ ಉದಾಹರಣೆ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಅಂತ ಒಂದು ಹಳ್ಳಿ ಇದೆ.
ಹ್ಮ್, ಕೇಳಿದ್ದೀನಿ.
ಅಲ್ಲಿ ಕೃಷ್ಣಾ ನದಿಗೆ ಅಡ್ಡಗಾಗಿ ಬ್ಯಾರೇಜ್ ಕಟ್ಲಿಕ್ಕೆ ರೈತರನ್ನ ಒಟ್ಟು ಸೇರ್ಸಿ ಅವರಿಗೆ ಪ್ರೇರಣೆ, ಸ್ಫೂರ್ತಿ, ಆರ್ಥಿಕ ಸಹಾಯ ಎಲ್ಲವನ್ನೂ ಮಾಡಿದ್ರು.
ಇದರ ವಿಶೇಷತೆ ಏನು?
ಇದರ ವಿಶೇಷತೆ ಅಂದ್ರೆ ಇದು ಬಹುಶಃ ಏಷ್ಯಾದಲ್ಲೇ ರೈತರೇ ತಮ್ಮ ದುಡ್ಡು, ತಮ್ಮ ಶ್ರಮ ಹಾಕಿ ಮಾಜಿ ಕೇಂದ್ರ ಸಚಿವ ಶ್ರೀ ಸಿದ್ದು ನ್ಯಾಮಗೌಡರ ನೇತೃತ್ವದಲ್ಲಿ ಕಟ್ಟಿದ ಮೊದಲ ಬ್ಯಾರೇಜ್.
ರೈತರೇ ಕಟ್ಟಿದ?
ಹೌದು. ಅದರ ಉದ್ಘಾಟನೆಗೆ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಂದಿದ್ದಾಗ ಸ್ವಾಮೀಜಿಗಳು ಹೇಳಿದ ಮಾತು ಬಹಳ ಫೇಮಸ್ ಆಯ್ತು. ನೀವು ನಮಗೆ ನೀರು ಕೊಡಿ, ನಾವು ನಿಮ್ಗೆ ಅನ್ನ ಕೊಡ್ತೇವೆ.
ಇದು ರೈತರ ಶಕ್ತಿಯ ಪ್ರತೀಕ.
ಹೌದು. ಡಂಬಳದಲ್ಲಿ ಕೃಷಿ ಇಲಾಖೆಗೆ ರೈತ ಕೇಂದ್ರ ಮಾಡೋಕೆ ಜಾಗಾನೂ ಕೊಟ್ಟಿದ್ರು.
ಇದು ಅವರ ಕಾಯಕ ತತ್ವಕ್ಕೆ ಇನ್ನೊಂದು ಉದಾಹರಣೆ. ಪರಿಸರ ಕಾಳಜಿ ಬಗ್ಗೆ ಏನ್ ಹೇಳ್ಬೋದು?
ಗದಗ್ ಜಿಲ್ಲೆಯ ಕಪ್ಪತ್ಗುಡ್ಡ ಇದೆಯಲ್ಲ?
ಹೌದು, ಔಷಧೀಯ ಸಸ್ಯಗಳಿಗೆ ಪ್ರಸಿದ್ಧ.
ಹೌದು, ಅಲ್ಲಿ ಔಷಧೀಯ ಸಸ್ಯಗಳು, ಖನಿಜ ಸಂಪತ್ತು ಎಲ್ಲ ಇದೆ. ಅಲ್ಲಿ ಪಿಒಎಸ್ಒ ಅಂತ ಒಂದು ದಕ್ಷಿಣ ಕೊರಿಯಾದ ಉಕ್ಕು ಕಂಪನಿ ಫ್ಯಾಕ್ಟರಿ ಹಾಕೋಕ್ ಬಂದಾಗ ಅದು ಪರಿಸರಕ್ಕೆ, ರೈತರಿಗೆ, ಅಲ್ಲಿರೋ ಜೀವ ವೈವಿಧ್ಯಕ್ಕೆ ಹಾನಿ ಮಾಡುತ್ತೆ ಅಂತ ಗೊತ್ತಾಗಿ ಸ್ವಾಮೀಜಿಗಳು ಅದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಮಾಡಿದ್ರು.
ಓ, ಹೋರಾಟ ಮಾಡಿದ್ರಾ?
ಹೌದು, ತೀವ್ರ ಹೋರಾಟ. ಮೇಧಾ ಪಾಟ್ಕರ್ ಅವರಂತ ರಾಷ್ಟ್ರೀಯ ಮಟ್ಟದ ಪರಿಸರ ಹೋರಾಟಗಾರರು, ಬೇರೆ ಗಣ್ಯರು ಎಲ್ಲರೂ ಈ ಚಳುವಳಿಗೆ ಬೆಂಬಲ ಕೊಟ್ಟು ಸ್ವಾಮೀಜಿಗಳ ಜೊತೆ ನಿಂತರು.
ಆಮೇಲೇನಾಯ್ತು?
ಜನರ ಮತ್ತೆ ಸ್ವಾಮೀಜಿಗಳ ಒಗ್ಗಟ್ಟಿನ ಹೋರಾಟಕ್ಕೆ ಸರ್ಕಾರ ಮಣಿತು, ಆ ಯೋಜನೆಯನ್ನ ಕೈಬಿಟ್ಟು.
ವಾವ್!
ಇದು ಅವರ ಪರಿಸರ ಪ್ರಜ್ಞೆಗೆ, ಅನ್ಯಾಯದ ವಿರುದ್ಧ ನಿಲ್ಲೋ ಅವರ ಧೈರ್ಯಕ್ಕೆ ದೊಡ್ಡ ಸಾಕ್ಷಿ.
ನಿಜಕ್ಕೂ.
ಇಷ್ಟೆಲ್ಲ ಕ್ಷೇತ್ರಗಳಲ್ಲಿ ಇಷ್ಟು ದೊಡ್ಡ ಕೆಲಸ ಮಾಡಿದ ಸ್ವಾಮೀಜಿಗಳಿಗೆ ಸಂದ ಗೌರವ, ಪ್ರಶಸ್ತಿಗಳ ಬಗ್ಗೆನೂ ನಮ್ಮ ಮೂಲಗಳಲ್ಲಿ ಹೇಳಿದ್ದಾರೆ.
ಹೌದು, ಅವರಿಗೆ ಸಂದ ಗೌರವಗಳು ಬಹಳ ಇವೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಗುಲ್ಬರ್ಗಾ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಅದು ಕೋಮು ಸೌಹಾರ್ದತೆಗಾಗಿ.
ಹ್ಮ್
ಎರಡು ಸಾವಿರದ ಒಂದರಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಭಾವೈಕ್ಯತಾ ಪ್ರಶಸ್ತಿ, ಅದ್ರ ಬಗ್ಗೆ ಮಾತಾಡಿದ್ವಿ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ರಾಷ್ಟ್ರೀಯ ಬಸವ ಪುರಸ್ಕಾರ, ರೋಟರಿಯಿಂದ ಪಾಲ್ ಹ್ಯಾರಿಸ್ ಫೆಲೋಶಿಪ್, ಹೀಗೆ ಪಟ್ಟಿ ದೊಡ್ಡದಿದೆ.
ಅವರ ಬಗ್ಗೆ ಕನ್ನಡ ಜಗದ್ಗುರು, ಸಾಮಾನ್ಯರ ಸ್ವಾಮೀಜಿ, ಕತ್ತಲುಂಡ ಬೆಳಕು ಅಂತ ಪುಸ್ತಕಗಳು ಬಂದಿವೆ.
ಹೌದು.
ನಮ್ಮ ಯೂಟ್ಯೂಬ್ ಮೂಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿನ ಅವರ ಒಡನಾಟದ ಬಗ್ಗೆನೂ ಹೇಳಿದ್ರು. ಸ್ವಾಮೀಜಿಗಳ ಮಾಟು ಕೇಳಿ ರಾಜ್ಕುಮಾರ್ ಎಷ್ಟು ಪ್ರಭಾವಿತರಾಗಿದ್ರು ಅಂದ್ರೆ ತೋಂಟದಾರ್ಯ ಶ್ರೀಗುರು ಅಂತ ಹಾಡಿದ್ದಾರೆ.
ಹೌದು, ಅದು ಅವರ ಪ್ರಭಾವಕ್ಕೆ ಸಾಕ್ಷಿ. ಒಟ್ಟಾರೆಯಾಗಿ ಹೇಳೋದಾದ್ರೆ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ನಿಜವಾದ ಅರ್ಥದಲ್ಲಿ ಸಾಮಾನ್ಯರ ಸ್ವಾಮೀಜಿ ಆಗಿದ್ರು.
ಹ್ಮ್
ಅವರು ಆಧ್ಯಾತ್ಮಿಕತೆಯನ್ನ ಬರೀ ಪೂಜೆ, ಮಂತ್ರಕ್ಕೆ ಸೀಮಿತ ಮಾಡ್ಲಿಲ್ಲ. ಅದನ್ನ ಸಾಮಾಜಿಕ ಸೇವೆ, ನ್ಯಾಯ, ಕೋಮು ಸೌಹಾರ್ದತೆ, ಶಿಕ್ಷಣ, ರೈತರ ಏಳಿಗೆ, ಪರಿಸರ ಕಾಳಜಿ, ಹೀಗೆ ಎಲ್ಲದರ ಜೊತೆ ಬೆಸೆದ್ರು.
ಆಧುನಿಕ ಯುಗದ ಶ್ರೇಷ್ಠ ಸಮಾಜ ಸುಧಾರಕರು.
ಖಂಡಿತ. ಬಸವತತ್ವಗಳಲ್ಲಿ ಆಳವಾಗಿ ಬೇರೂರಿದ್ರೂ ಇವತ್ತಿನ ಸಮಸ್ಯೆಗಳಿಗೆ ಸ್ಪಂದಿಸಿದ ರೀತಿ ಇದೆಯಲ್ಲ, ಅದು ಅನನ್ಯ. ಅದಕ್ಕೆ ಕರ್ನಾಟಕದ ವಿವೇಕಾನಂದ ಅನ್ನೋ ಹೋಲಿಕೆಗೂ ಅರ್ಥ ಬರುತ್ತೆ. ಅವರ ಕೆಲಸಗಳು ಯಾವುದೇ ಒಂದು ಜಾತಿಗೆ, ಧರ್ಮಕ್ಕೆ ಸೀಮಿತ ಆಗಿರ್ಲಿಲ್ಲ, ಇಡೀ ಮನುಕುಲಕ್ಕೆ ಮೀಸಲಾಗಿದ್ವು.
ಹ್ಮ್
ಸರಿ, ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಇದೆ.
ಹೇಳಿ.
ಸ್ವಾಮೀಜಿಗಳು ತಮ್ಮ ಜೀವನದಲ್ಲಿ ತೋರಿಸ್ಕೊಟ್ಟ ಹಾಗೆ ಕಾಯಕ ಮತ್ತು ದಾಸೋಹದಂತಹ ನಮ್ಮ ಹಳೆಯ ಸಾರ್ವಕಾಲಿಕ ತತ್ವಗಳನ್ನ, ಆಧ್ಯಾತ್ಮಿಕ ಮೌಲ್ಯಗಳನ್ನ ಇವತ್ತು ನಮ್ಮ ಸಮಾಜದಲ್ಲಿರೋ ಅಸಮಾನತೆ, ಕೋಮು ಗಲಭೆ, ಪರಿಸರ ನಾಶದಂತ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾವು ಇನ್ನಷ್ಟು ಚೆನ್ನಾಗಿ, ಪರಿಣಾಮಕಾರಿಯಾಗಿ ಹೇಗೆ ಬಳಸ್ಕೊಳ್ಬೋದು?
ಹೌದು, ಇದು ಯೋಚಿಸಬೇಕಾದ ವಿಷಯವೇ.
ಇದರ ಬಗ್ಗೆ ಯೋಚಿಸೋಣ.
ನಮ್ಮ ಈ ಸಮಗ್ರ ವಿಶ್ಲೇಷಣೆಯನ್ನು ಇಲ್ಲಿವರೆಗೂ ಆಲಿಸಿದ
ಸಮಸ್ತ ಶರಣ ಸಮೂಹಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿ.